ಎಲ್ಲ ಕನ್ನಡಿಗರಿಗೂ ನಮಸ್ಕಾರ. Shweta Motherhood daily updates YouTube ಚಾನಲ್ಗೆ ಎಲ್ರಿಗೂ ಸ್ವಾಗತ. ಇವತ್ತಿನ ಟಾಪಿಕ್ ಏನಪ್ಪ ಅಂದರೆ, ಗರ್ಭಿಣಿಯಾದಂಥವರು ಎಳ್ಳನ್ನು ತಿನ್ನಬೇಕಾ ಬೇಡವಾ ಅನ್ನೋ ಕನ್ಫ್ಯೂಷನಲ್ಲಿ ಇರ್ತೀರ. ಗರ್ಭಿಣಿಯಾದಂಥವ್ರು ತಿನ್ಬೋದು, ಬಟ್ ಅದನ್ನ ಯಾವಾಗಿಂದ ತಿನ್ನಬೇಕು, ಎಷ್ಟು ತಿನ್ನಬೇಕು ಅನ್ನೋದ್ರ ಬಗ್ಗೆ ಇವತ್ತು ನಾನು ನಿಮ್ಗೆ ಹೇಳ್ತೀನಿ. ವಿಡಿಯೋನ ಎಂಡ್ ತನಕ ನೋಡಿ, ಎಲ್ಲೂ ಸ್ಕಿಪ್ ಮಾಡೋದಕ್ಕೆ ಹೋಗ್ಬೇಡಿ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಕೂಡ ಮಾಡ್ಕೊಳ್ಳಿ ಅಂತ ಹೇಳ್ತಾ ವಿಡಿಯೋನ ಸ್ಟಾರ್ಟ್ ಮಾಡೋಣ. ಎಲ್ಲರ ಮನೆಯಲ್ಲೂ ನಿಮಗೆ ಗೊತ್ತೇ ಇರುತ್ತೆ, ಮದುವೆಗಿಂತ ಮುಂಚೆ ನಿಮಗೆ ಪೀರಿಯಡ್ಸ್ ಸರಿಯಾಗಿ ಆಗ್ತಾ ಇರಲ್ಲ, ಆದ್ರೂ ಬ್ಲೀಡಿಂಗ್ ನೀಟಾಗಿ ಹೋಗ್ತಿರಲ್ಲ. ಆ ಟೈಮಲ್ಲಿ ಹೇಳೋದು ಅಂದರೆ, ಎಳ್ಳು ತಿನ್ನು, ನಿನಗೆ ಪೀರಿಯಡ್ಸ್ ಆಗುತ್ತೆ, ಆದಮೇಲೆ ಬ್ಲೀಡಿಂಗ್ ಕ್ಲೀನಾಗಿ ಹೋಗುತ್ತೆ ಅಂತ ಹೇಳ್ತಾರೆ. ಸೊ ಅದಕ್ಕೋಸ್ಕರನೇ ಪ್ರೆಗ್ನೆನ್ಸಿ ಸಮಯದಲ್ಲಿ ಅವಾಯ್ಡ್ ಮಾಡಿ ಅಂತ ಹೇಳ್ತಾರೆ. ಯಾಕೆ ಅಂದರೆ ಅದರಲ್ಲಿ ಹೀಟಿನ ಅಂಶ ಇರುತ್ತೆ, ಅದನ್ನು ತಿನ್ನೋದ್ರಿಂದ ನಿಮಗೆ ಬ್ಲೀಡಿಂಗ್ ಆಗಿ ಮಿಸ್ಕ್ಯಾರೇಜ್ ಆಗೋ ಆಗುವಂಥ ಚಾನ್ಸಸ್ ಇರುತ್ತೆ ಅನ್ನೋದಕ್ಕೋಸ್ಕರ ಪ್ರೆಗ್ನೆನ್ಸಿ ಸಮಯದಲ್ಲಿ ಅವಾಯ್ಡ್ ಮಾಡಿ ಅಂತ ಹೇಳ್ತಾರೆ. ಅದನ್ನ ನೀವು ಎಷ್ಟು ತಿಂಗಳವರೆಗೂ ಅವಾಯ್ಡ್ ಮಾಡಬೇಕು ಅಂದರೆ, ಐದು ಮಂತ್ವರೆಗೂ ಫುಲ್ಲು ಕಂಪ್ಲೀಟಾಗಿ ಅವಾಯ್ಡ್ ಮಾಡಿ. ನೆಕ್ಸ್ಟು ಸಿಕ್ಸ್ ಮಂತಿಂದ ತಿನ್ಬೋದು. ಅದನ್ನ ಹೇ ಎಷ್ಟು ತಿನ್ಬೋದು ಅಂತ ಅನ್ನೋದಾದರೆ, ಕೆಲವೊಂದು ಅಡುಗೆಯಲ್ಲಿ ಯೂಸ್ ಮಾಡ್ತಿರ್ತಾರೆ, ತಾಲಿಪಟ್ಟು, ಪುಳಿಯೋಗರೆ, ಆಮೇಲೆ ರೊಟ್ಟಿ ಮಾಡ್ತಿರ್ತಾರಲ್ಲ ಜೋಳದ ರೊಟ್ಟಿ, ಅದರಲ್ಲೂ ಸಹ ಯೂಸ್ ಮಾಡ್ತಾರೆ. ಆ ಥರದ್ರಲ್ಲಿ ಯೂಸ್ ಮಾಡಿದರೆ ಪರವಾಗಿಲ್ಲ, ತಿನ್ನಿ. ನಮಗೆ ಅಬ್ಬಬ್ಬ ಅಂದರೆ ಎಂಟರಿಂದ ಹತ್ತು ಕಾಳು ಸಿಗ್ಬೋದು. ಅಷ್ಟು ತಿನ್ನೋದ್ರಿಂದ ಯಾವುದೇ ರೀತಿ ಪ್ರಾಬ್ಲಮ್ ಇಲ್ಲ. ಅದು ಸಿಕ್ಸ್ ಮಂತ್ ಆದಮೇಲೆ ತಿನ್ನಿ. ಅದರಲ್ಲೂ ಮತ್ತೆ ನೆಕ್ಸ್ಟು ನೆಕ್ಸ್ಟ್ ಮಂತಿಂದ ನಮ್ಮ ಶ್ರಾವಣ ಪಂಚಮಿ ಅದೆಲ್ಲ ಸ್ಟಾರ್ಟ್ ಆಗ್ತಾಯಿದೆ. ಪಂಚಮಿ ಹಬ್ಬಕ್ಕೆ ಎಳ್ಳುಂಡೆಗಳು ಮಾಡಿರ್ತಾರೆ, ಆಮೇಲೆ ಶ್ರಾವಣದಲ್ಲಿ ಎಳ್ಳು ಚಿಗಳಿ ಮಾಡಿರ್ತಾರೆ. ಆ ಥರ ಉಂಡೆಗಳನ್ನ ತಿನ್ನೋದಕ್ಕೆ ಹೋಗಬೇಡಿ. ಯಾಕೆ ಅಂದರೆ ಅದರಿಂದ ಹೀಟ್ ಹೆಚ್ಚಾಗಿ ನಮಗೆ ಮಿಸ್ಕ್ಯಾರೇಜ್ ಆಗುವಂಥ ಚಾನ್ಸಸ್ ಇರುತ್ತೆ. ಅದಕ್ಕೋಸ್ಕರ ಆ ಥರ ತಿನ್ನೋದಕ್ಕೆ ಹೋಗಬೇಡಿ. ಅಡುಗೆಯಲ್ಲಿ ಕೆಲವೊಂದು ಪ ಊಟದಲ್ಲಿ ಮಿಕ್ಸ್ ಮಾಡ್ತಾರಲ್ಲ, ಆ ಥರದ್ರಲ್ಲಿ ತಿನ್ನಿ, ತೊಂದರೆ ಇಲ್ಲ. ನೆಕ್ಸ್ಟು ಫುಲ್ ನೈನ್ ಮಂತ್ಸ್ವರೆಗೂ ಕೆಲವೊಬ್ಬರು ಅವಾಯ್ಡ್ ಮಾಡಬೇಕಾಗುತ್ತೆ. ಅವ್ರು ಯಾರು ಅಂದರೆ, ಕೆ ತುಂಬ ಮದುವೆ ಆಗಿ ತುಂಬ ವರ್ಷಗಳ ನಂತರ ಇವಾಗ ನಮಗೆ ಬೇಬಿ ಆಗ್ತಿದೆ ಅಂತ ಅನ್ನೋರು ಕಂಪ್ಲೀಟಾಗಿ ನೈನ್ ಮಂತ್ಸ್ವರೆಗೂ ಅವಾಯ್ಡ್ ಮಾಡಿ. ಆಮೇಲೆ ಸ್ಕ್ಯಾನಿಂಗ್ ರಿಪೋರ್ಟಲ್ಲಿ ಬಂದಿರುತ್ತೆ ನಿಮ್ಮ ಸ ಶಾರ್ಟ್ ಸರ್ವಿಕ್ಸ್ ಇದೆ ಅಂತ, ಆ ಥರದವರು ಅವಾಯ್ಡ್ ಮಾಡಬೇಕು, ಫುಲ್ ಅವಾಯ್ಡ್ ಮಾಡಬೇಕು ನೈನ್ ಮಂತ್ಸ್ವರೆಗೂ. ಆಮೇಲೆ ತುಂಬ ಸೆನ್ಸಿಟಿವ್ ಇರ್ತಾರೆ ಆ ಥರದವರು, P C O D, P C O S R ಆ ಥರದವರು ಸಹ ಫುಲ್ ಅವಾಯ್ಡ್ ಮಾಡಬೇಕಾಗುತ್ತೆ. ಯಾಕೆ ಅಂದರೆ ಮಿಸ್ಕ್ಯಾರೇಜ್ ಆಗುವಂಥ ಚಾನ್ಸಸ್ ಇರುತ್ತೆ. ಅದಕ್ಕೋಸ್ಕರ ಈ ಮಾಹಿತಿಯಿಂದ ನಿಮಗೆ ಯೂಸ್ಫುಲ್ ಆಗಿದೆ ಅಂತ ತಿಳ್ಕೊತ ವಿಡಿಯೋನ ಎಂಡ್ ಮಾಡ್ತಿದ್ದೀನಿ. ಎಲ್ರಿಗೂ ಧನ್ಯವಾದಗಳು.